ವರ್ಷಕ್ಕೊಮ್ಮೆ ಹೊಸ ಚೈತನ್ಯ ಮೂಡ್ತದೆ, ಹೊಸ ಉತ್ಸಾಹ ಮೂಡ್ತದೆ. ಜಾತಿ, ಮತ, ಸಂಪ್ರದಾಯಗಳ ವಯಸ್ಸಿನ ಭೇದ ಇಲ್ಲದೆ ಎಲ್ಲರೂ ಕೂಡ ಸೇರ್ತಾರೆ. ಇದು ಇಲ್ಲಿ ವಿಶೇಷತೆ. ನಾನು ಅನೇಕ ಬಾರಿ ಹೇಳಿದ್ದೇನೆ, ಉಡುಪಿಯ ಪರ್ಯಾಯ ಅಂತಂದರೆ ಅದರಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂಥದ್ದನ್ನು ನೋಡುವುದೇ ಒಂದು ದೊಡ್ಡ ಸಂತೋಷ ಅಂಥೇಳಿ. ಅನೇಕ ಬಾರಿ ಮಠಗಳೊಳಗೆ ಕೆಲವು ಭೇದಗಳಿದ್ದರೂ ಕೂಡ ಪರ್ಯಾಯ ವ್ಯವಸ್ಥೆಯಲ್ಲಿ ಏನು ವ್ಯತ್ಯಾಸ ಆಗಲಿಲ್ಲ. ಈಗ ಪೂಜ್ಯ ಸುಗುಣೇಂದ್ರ ತೀರ್ಥ ಶ್ರೀಪಾದಗಳವರು ಇಲ್ಲಿ ಪರ್ಯಾಯದ ನೇತೃತ್ವವನ್ನು ವಹಿಸಿದ್ದಾರೆ. ಈ ಬಾರಿ ನಿಜವಾಗಿದ್ದು ವಿಶ್ವ ಸಮ್ಮೇಳನ. ಯಾಕೆ ಅಂತಂದರೆ ವಿಶ್ವದ ಎಲ್ಲ ಕಡೆ ಸ್ವಾಮೀಜಿಯವರ ಮಠದ ಬ್ರಾಂಚ್ಗಳಿದ್ದಾವೆ. ಈಗ ಅದನ್ನು ನೋಡ್ತಾ ಇದ್ದೆ, ಕಾಗದವನ್ನು, ಆಹ್ವಾನ ಪತ್ರಿಕೆಯನ್ನು ಶ್ರೀಗಳೇ ವಿನ್ಯಾಸ ಮಾಡಿದ್ದಾರೆ ಅಂತೇಳಿ. ಅದರಲ್ಲಿ ಎಲ್ಲ ಅಮೆರಿಕದ ಎಲ್ಲ ರಾಜ್ಯಗಳಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಮತ್ತಿತರ ಪ್ರದೇಶಗಳಲ್ಲಿ ಇರತಕ್ಕಂಥ ಅವರ ಶಾಖೆಗಳ ಫೋಟೋ ಇದೆ. ನಾನೊಂದು ಬಾರಿ ವಿದೇಶಕ್ಕೆ ಹೋಗಿದ್ದಾಗ ಪೂಜ್ಯರ ಒಂದು ಮಠಕ್ಕೆ ಹೋಗಿದ್ದೆ. ಅಲ್ಲಿ ಇಂಗ್ಲೀಷ್ನಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಇತ್ತು. ನನಗೆ ಭಾಳ ಸಂತೋಷ ಆಯ್ತು ನನಗೆ. ಒಬ್ಬರು ಕೂತ್ಕೊಂಡು ಮಹಿಳೆ ಅದಕ್ಕೆ ಆಚರಣೆ ಮಾಡಿ ಭಟ್ರು, ಅಲ್ಲಿಯ ಪುರೋಹಿತರು ಕೂತು ಸತ್ಯನಾರಾಯಣ ಪೂಜೆಯ ವ್ರತಗಳನ್ನು ಇಂಗ್ಲೀಷ್ನಲ್ಲಿ ವಿವರಿಸ್ತಾ ಇದ್ದರು. ಅಂತೂ ವಿದೇಶಗಳಲ್ಲಿ ಸತ್ಯನಾರಾಯಣ ಪೂಜೆ, ಶ್ರೀಕೃಷ್ಣನ ಆರಾಧನೆ ಇತ್ಯಾದಿಗಳನ್ನು ಮಾಡುವಂಥದ್ದು ಇದು ಪೂಜ್ಯರ ಬಹಳ ವಿಶೇಷವಾದ ಮಹತ್ವವನ್ನು ಪಡೆದಿದೆ. ಧಾರ್ಮಿಕ ವಿಚಾರಗಳನ್ನು ಅವರು ಎಲ್ಲೂ ಮರೆತಿಲ್ಲ, ಎಲ್ಲಿ ಕೂಡ ಭಗವದ್ಗೀತೆಯ ಪ್ರಚಾರವನ್ನೇ ಮಾಡ್ತಾ ಇದ್ದಾರೆ. ಹೀಗೆ ಈ ಎಲ್ಲ ತಯಾರಿಯಲ್ಲಿ ಕೂಡ ನಮ್ಮ ರಾಜ್ಯ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರಗಳು ಉಳಿಯುವಂಥ ಕಡೆಗೆ ನಮ್ಮ ದೃಷ್ಟಿ ಹರಿಯುವಂಥದ್ದು ಬಹಳ ಮುಖ್ಯ. ನಾವು ಎಷ್ಟೇ ವಿದೇಶಗಳಲ್ಲಿ ಪ್ರಚಾರ ಮಾಡಿದರೂ ಕೂಡ ನಮ್ಮ ಮಣ್ಣಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮಲ್ಲಿ ಸಂಸ್ಕಾರ ಮೂಡುವಂಥ ಕಾರ್ಯ ಆಗಬೇಕು. ಈ ಪರ್ಯಾಯದ ಮೂಲಕ ಅಂತಹ ಸಂಸ್ಕಾರಗಳು ನಮ್ಮ ಯುವಕರಲ್ಲಿ ಮೂಡಲಿ, ವಿದ್ಯಾರ್ಥಿಗಳಲ್ಲಿ ಮೂಡಲಿ ಅಂತ ಆಶಿಸ್ತೇನೆ. ಮುಖ್ಯ ಪ್ರಾಣನ ನಿರ್ದೇಶನದಲ್ಲಿ ಅನ್ನದೇಗುಲ ಇದೆ. ಇಲ್ಲಿ ಎಲ್ಲರೂ ಕೂಡ ಸಂತೃಪ್ತಿಯಿಂದ ಹೋಗಬೇಕು. ನಾವು ಎಷ್ಟೇ ಪೂಜೆ ಮಾಡಿದರೂ ಕೂಡ ಹೊಟ್ಟೆಗೆ ಅನ್ನಬ್ರಹ್ಮನಿಗೆ, ಅಗ್ನಿಗೆ ಸರಿಯಾಗಿ ಹವಿಸ್ಸಕ್ಕೆ ಸಿಗದಿದ್ರೆ ಅದು ತೃಪ್ತಿ ಆಗೋದು. ಹಾಗಾಗಿ ಪೂಜ್ಯರ ನೇತೃತ್ವದಲ್ಲಿ ಈ ಬಾರಿ ಯಶಸ್ವಿಯಾಗಿ ಅನ್ನದಾನ ನೀಡಲಿ. ಹೊರೆ ಕಾಣಿಕೆ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಹೊರೆ ಕಾಣಿಕೆಯ ಒಂದು ವಿಶೇಷತೆ ಉಡುಪಿಯಲ್ಲಿ ಮಾತ್ರ ಸಾಧ್ಯ ನೋಡಲಿಕ್ಕೆ. ಇಂತಹ ವಿಶೇಷವಾದಂಥ ಹೊರೆ ಕಾಣಿಕೆ ಬರ್ತಾ ಇದೆ. ಅದು ಪೂರ್ತಿ ವರ್ಷಕ್ಕಾಗುವಷ್ಟು ಇಲ್ಲಿ ಸಂಗ್ರಹ ಆಗಲಿ ಅಂತ ನಾನು ಆಶಿಸಿ, ತರಕಾರಿಗಳನ್ನು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಆದರೆ ಅಕ್ಕಿ ಮತ್ತು ಬೇಳೆಗಳು, ಕಾಳುಗಳನ್ನು ಇಡ್ಬೋದು. ಆದಷ್ಟು ಹೆಚ್ಚು ಇಂಥ ಶಾಶ್ವತವಾಗಿ ಉಳಿತಕ್ಕಂಥ ದಾನಗಳನ್ನೇ ದಾನಿಗಳು ಮಾಡೋದು ಒಳ್ಳೆಯದು. ಹೆಚ್ಚಾಗಿ ಎಳೆನೀರು ತಂದರೆ ಅದು ಏನು ಮಾಡೋದು ಗೊತ್ತಾ, ಎಳೆನೀರು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದರ ಬದಲಾಗಿ ಶಾಶ್ವತವಾಗಿ ಎರಡು ವರ್ಷದ ಮಟ್ಟಿಗೆ ಉಳಿಸಿಕೊಳ್ಳಬಲ್ಲಂಥ ಧಾನ್ಯಗಳನ್ನು ಮತ್ತು ಅಕ್ಕಿಯನ್ನು ಕೊಟ್ಟರೆ ಒಳ್ಳೆಯದು ಅಂತ ನಾನು ದಾನಿಗಳಲ್ಲಿ ವಿಶೇಷವಾಗಿ ಕೋರಿಕೆಯನ್ನು ಮಾಡಿಕೊಂಡು.
ನಮ್ಮ ಚತುರ್ಥ ಪರ್ಯಾಯದ ಚತುರ್ಥ ಮುಹೂರ್ತವಾದಂತಹ ಧಾನ್ಯ ಮುಹೂರ್ತ ನಮ್ಮ ಉಡುಪಿ ರಥಬೀದಿಯ ಮಠದಲ್ಲಿ ಬಹಳ ಸುಂದರವಾಗಿ ಯಶಸ್ವಿಯಾಗಿ ನಡೆದಿದೆ. ಅನೇಕ ಭಕ್ತರು ಬಂದು ಇವತ್ತು ಈ ಒಂದು ಮುಹೂರ್ತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದರಂತೆ ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಅವರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ನುಡಿಯನ್ನು ಕೂಡ ನೀಡಿದ್ದಾರೆ. ನಮ್ಮ ಚತುರ್ಥ ಪರ್ಯಾಯ ಸ್ವಾಗತ ಸಮಿತಿಯ ಎಲ್ಲ ಸದಸ್ಯರು ಕೂಡ ಪಾಲ್ಗೊಂಡು ಈ ಒಂದು ಧಾನ್ಯ ಮುಹೂರ್ತವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದಕ್ಕೆ ನಾವು ಹರ್ಷವನ್ನು ವ್ಯಕ್ತಪಡಿಸ್ತಾ, ನಮ್ಮ ಪರ್ಯಾಯದಲ್ಲಿ ನಾವು ಎಲ್ಲ ಭಕ್ತರನ್ನು ಒಳಗೊಂಡು ಕೃಷ್ಣನಿಗೆ ಪೂಜೆಯನ್ನು ಸಲ್ಲಿಸಬೇಕು ಅಂತ ನಾವು ಸಂಕಲ್ಪ ಮಾಡಿದ್ದು, ಅದರಂತೆ ವಿಶ್ವ ಗೀತಾ ಪರ್ಯಾಯ ಎಂಬಂತಹ ನಾಮಕರಣವನ್ನು ಕೂಡ ಮಾಡಿದ್ದೇವೆ. ಭಗವಂತನ ಆರಾಧನೆಯನ್ನು ಎಲ್ಲರೂ ಸಾಮೂಹಿಕವಾಗಿ ಸೇರಿ ಮಾಡಿದಾಗ ಜಗತ್ತಿಗೆ, ಲೋಕಕ್ಕೆ ಅದರಿಂದ ಒಳ್ಳೆಯದಾಗ್ತದೆ ಎಂಬ ದೃಷ್ಟಿಯಲ್ಲಿ ವಿಶ್ವಗೀತಾ ಪರ್ಯಾಯ ಎಂಬಂತಹ ವಿಧಾನದ ಜೊತೆಗೆ ನಮ್ಮ ಚತುರ್ಥ ಪರ್ಯಾಯದ ಈ ಒಂದು ಪೂಜಾ ಮಹೋತ್ಸವ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಆ ನಮ್ಮ ಪರ್ಯಾಯದ ದರ್ಬಾರಿನಲ್ಲಿ ಆ ದೃಷ್ಟಿಯಲ್ಲಿ ಎಲ್ಲ ಸಮಾಜವನ್ನು ಕೂಡ ಗುರುತಿಸಿ ಗೌರವಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ವಿಶ್ವಾದ್ಯಂತ ಬರತಕ್ಕಂತಹ ಎಲ್ಲ ಭಕ್ತರಿಗೂ ಕೂಡ ಕೃಷ್ಣನ ಒಂದು ಆರಾ ಆರಾಧನೆಯ ಫಲ ದೊರಕಬೇಕು ಎಂಬ ದೃಷ್ಟಿಯಲ್ಲಿ ಎಲ್ಲ ಕಾರ್ಯಗಳು ಚೆನ್ನಾಗಿ ನಡೀತಾ ಇದೆ. ಈ ಒಂದು ಸತ್ಕಾರ್ಯದಲ್ಲಿ ಸತ್ಕಾರ್ಯದಲ್ಲಿ ಎಲ್ಲ ಭಕ್ತರು ಕೂಡ ಪಾಲ್ಗೊಳ್ಳಬೇಕು.
ಸ್ವಲ್ಪ ಗಟ್ಟಿ ಬೇಕು.
ಈ ಒಂದು ಅವಕಾಶವನ್ನು, ಸುವರ್ಣ ಅವಕಾಶವನ್ನು, ಕೃಷ್ಣನ ಅನುಗ್ರಹವನ್ನು ಪಡೆಯುವ ಈ ಒಂದು ಅವಕಾಶವನ್ನು ಎಲ್ಲ ಭಕ್ತರು ಕೂಡ ಉಪಯೋಗಿಸಿಕೊಂಡು ತಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಅಪೇಕ್ಷಿಸ್ತಾ, ಧಾನ್ಯ ಮುಹೂರ್ತ ಎಂದರೆ ಈ ಇಡೀ ಪರ್ಯಾಯದ ಮುಖ್ಯ ಒಂದು ಉದ್ದೇಶ ಏನಂದರೆ ಅನ್ನದಾನ.
ಧಾನ್ಯ ಮುಹೂರ್ತದ ಮಹತ್ವ ಒಂಚೂರು.
ಆ ಅನ್ನದಾನಕ್ಕೆ ಬೇಕಾದಂತಹ ಪರಿಕರಗಳನ್ನು, ಸಾಮಗ್ರಿಗಳನ್ನು ಸಂಗ್ರಹ ಮಾಡುವ ಒಂದು ಮುಹೂರ್ತಗಳು. ಹಾಗಾಗಿ ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ, ಕಟ್ಟಿಗೆ ಮುಹೂರ್ತ ಎಲ್ಲ ನಡೆದು ಈಗ ಧಾನ್ಯ ಮುಹೂರ್ತ, ಅನ್ನದಾನಕ್ಕೆ ಬೇಕಾದಂತಹ ಧಾನ್ಯಗಳನ್ನು ಸಂಗ್ರಹ ಮಾಡತಕ್ಕಂತಹ ಒಂದು ಮುಹೂರ್ತ ಇದು. ಹಾಗಾಗಿ ಈ ಮುಹೂರ್ತ ಬಹಳ ಮುಖ್ಯವಾದದ್ದು. ಇಂತಹ ಮುಹೂರ್ತದಲ್ಲಿ ನಾವು ಧಾನ್ಯ ಸಂಗ್ರಹದ ಸಂಕಲ್ಪವನ್ನು ಮಾಡಿ ತಯಾರಿಯನ್ನು ನಡೆಸ್ತಾ ಇದ್ದೇವೆ. ಎಲ್ಲ ಭಕ್ತರು ಕೂಡ ತಮ್ಮ ತನು ಮನ ಧನ ಸಹಾಯದಿಂದ, ಆ ಸೇವೆಯಿಂದ ಕೃಷ್ಣನ ಅನುಗ್ರಹವನ್ನು ಪಡೆಯಬೇಕು. ಅದರ ಜೊತೆಗೆ ಕೋಟಿ ಗೀತಾ ಲೇಖನ ಯಜ್ಞದ ಮುಖಾಂತರ ಎಲ್ಲರೂ ಭಗವದ್ಗೀತೆಯನ್ನು ಬರೆಸಿ ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡುವ ಮುಖಾಂತರ ವಿಶ್ವಗೀತಾ ಪರ್ಯಾಯವನ್ನು ಅನ್ವರ್ಥಕಗೊಳಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಬಯಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶ್ರೀಕೃಷ್ಣನ ವಿಶೇಷ ಅನುಗ್ರಹವನ್ನು ನಾವು ಪ್ರಾರ್ಥಿಸ್ತೇವೆ.
ಈ ಬಾರಿ ಯಾವುದೇ ಗೊಂದಲ ಇಲ್ಲದೆ ಆಗಲಿ ಎನ್ನುವ ನಿರೀಕ್ಷೆ ಇದೆ ಭಕ್ತರಿಗೆಲ್ಲ, ಏನ್ ಹೇಳ್ತೀರಿ?
ನಿಮ್ಮ ಈ ಚತುರ್ಥ ಪರ್ಯಾಯ
ಏನು
ಯಾವುದೇ ಗೊಂದಲ ಇಲ್ಲದೆ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ ಎಲ್ಲ ಭಕ್ತರಿಗೆ, ಏನ್?
ನಾವು ಅದನ್ನೇ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕೃಷ್ಣನೇ ಅದನ್ನು ನಡೆಸಿಕೊಡು.
ಈ ಚತುರ್ಥ ಪರ್ಯಾಯದ ವಿಶೇಷ ಏನು ಅಂತ ಇದೆ ನಿಮ್ದು ಈಗ?
ನಾವು ವಿಶ್ವಾದ್ಯಂತ ಎಲ್ಲ ಭಕ್ತರನ್ನು ಸೇರಿಸಿಕೊಂಡು ಭಗವದ್ಗೀತೆಯನ್ನು ಪ್ರಧಾನವಾಗಿ ಇಟ್ಟುಕೊಂಡು ಮಾಡತಕ್ಕಂಥ ಪೂಜೆ, ಗೀತಾ ಪ್ರಚಾರದ ಮುಖಾಂತರ ಕೃಷ್ಣನ ಆರಾಧನೆ, ಇದು ನಮ್ಮ ಪರ್ಯಾಯದ ಮುಖ್ಯ ವಿಶೇಷ.
ಸ್ವಾಮೀಜಿ, ಈಗ ಗಣ್ಯರು ಯಾರಾದರೂ ಬರುವಂತ ನಿರೀಕ್ಷೆ ಇದೆ, ಅವರಿಗೆಲ್ಲ ಆಹ್ವಾನ
ಅನೇಕ ಗಣ್ಯರು, ವಿಶ್ವಾದ್ಯಂತ ಅನೇಕ ಗಣ್ಯರನ್ನು ನಾವು ಆಹ್ವಾನ ಮಾಡಿದ್ದೇವೆ.
ಪರ್ಯಾಯದ ಬಾರಿ.
ಅಮೇರಿಕಾದಿಂದಲೂ ಬರ್ತಾ ಇದ್ದಾರೆ, ಜಪಾನ್ನಿಂದ ಬರ್ತಾ ಇದ್ದಾರೆ, ಆಸ್ಟ್ರೇಲಿಯಾದಿಂದ ಬರ್ತಾ ಇದ್ದಾರೆ. ಅಲ್ಲಿಯ ಅನೇಕ ಮುಖ್ಯ ಗಣ್ಯ ವ್ಯಕ್ತಿಗಳನ್ನು ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಭಕ್ತರು ಕೂಡ ಬರ್ತಾ ಇದ್ದಾರೆ.
ಸರ್ಕಾರದ ಪ್ರತಿನಿಧಿಗಳು ಯಾರು ಯಾರು ಆಹ್ವಾನ ಮಾಡಿ?
ಇಲ್ಲಿ ಮುಖ್ಯಮಂತ್ರಿಗಳಿಗೆಲ್ಲ ಆಹ್ವಾನ ಮಾಡಿದ್ದೇವೆ. ಆಂಧ್ರ ಮುಖ್ಯಮಂತ್ರಿ, ಅದೇ ರೀತಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಗೋವಾ ಮುಖ್ಯಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿ, ಅದೇ ರೀತಿ ಸರ್ಕಾರ, ಕೇಂದ್ರ ಸರ್ಕಾರದ ಅನೇಕ ಮಂತ್ರಿಗಳನ್ನು ಎಲ್ಲರನ್ನೂ ನಾವು ಆಹ್ವಾನ ಮಾಡಿದ್ದೇವೆ. ಬಹು ಅನೇಕ ಜನರಿಂದ ಇನ್ನೂ ಕನ್ಫರ್ಮೇಷನ್ ಬರಬೇಕಾಗಿದೆ. ಆಮೇಲೆ ಮತ್ತೊಂದು ಇನ್ವಿಟೇಷನನ್ನು ನಾವು ಪ್ರಿಂಟ್ ಮಾಡಿ ಕೊಡಬೇಕು.